ಮೇ 12ನೇ ತಾರೀಕು ರಾಜ್ಯ ವಿಧಾನಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಬಾಯಿ ಮುಚ್ಕೋ, ಬಾಲ ಬಿಚ್ಚಿದ್ರೆ ಬಾಲವೇ ಕಟ್ ಮಾಡ್ತೀನಿ ಅನ್ನುವಂತಹ ಎಚ್ಚರಿಕೆಯನ್ನ ರೌಡಿಗಳಿಗೆ IGP Alok Kumar ನೀಡಿದ್ದಾರೆ. ಖಡಕ್ ವಾರ್ನಿಂಗ್ ನೀಡಿದ್ದಾರೆ. ಬೆಳಗಾವಿ ಉತ್ತರ ವಲಯದ IGP Alok Kumar ಅವರು ನಡವಳಿಕೆ ಸರಿಯಿಲ್ಲ ಅಂತ ರೌಡಿಗಳಿಗೆ ತರಾಟೆಗೆ ತಗೊಂಡಿದ್ದಾರೆ. Gadag ನಗರ ಪೊಲೀಸ್ ಸ್ಟೇಷನ್ನಲ್ಲಿ ರೌಡಿಗಳ ಪರೇಡ್ ಮಾಡಲಾಯಿತು. ಈ ಪರೇಡ್ನಲ್ಲಿ ಸ್ಥಳೀಯ ಪೊಲೀಸರ ತಾರತಮ್ಯ ಆರೋಪವನ್ನ ಮಾಡಿದ್ರು. ಯಾವ ಪಾರ್ಟಿ ರೌಡಿ ಶೀಟರ್ ಇರಲಿ ಅವರನ್ನ ಬಿಡಲ್ಲ, ಉಳಿದ ರೌಡಿಗಳನ್ನ 24 ಗಂಟೆ ಒಳಗೆ ಎಸ್ಪಿ ಎದುರು ಹಾಜರುಪಡಿಸಿ ಅಂತ ಪೊಲೀಸ್ ಅಧಿಕಾರಿಗಳಿಗೆ IGP Alok Kumar ಸೂಚನೆಯನ್ನ ಕೂಡ ನೀಡಿದ್ದಾರೆ. ಜೊತೆಗೆ ಬಾಯಿ ಮುಚ್ಕೋ, ಬಾಲ ಕಟ್ ಮಾಡಿಬಿಡ್ತೀನಿ, ಬಾಲ ಬಿಚ್ಚಿದ್ರೆ ಅನ್ನುವಂತಹ ರಫ್ ಎಚ್ಚರಿಕೆಯನ್ನ ಕೂಡ IGP Alok Kumar ಅವರು ರೌಡಿಗಳಿಗೆ ನೀಡಿದ್ದಾರೆ.